Hi hello friends, welcome back to my channel. ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗೋ ಈ ಒಂದು ಕುನಾಫಾ ಸ್ವೀಟ್ನ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ತುಂಬ ಟೇಸ್ಟಿಯಾಗಿರುತ್ತೆ, ಸಖತ್ತಾಗಿರುತ್ತೆ. ಎಲ್ಲರೂ ಸಹ ಮನೇಲಿ ಟ್ರೈ ಮಾಡಿ ನೋಡ್ಬೋದು. ಕುನಾಫಾ ಸ್ವೀಟ್ಸ್ ಅಂದರೆ ವರ್ಮ ಸೇಮಿಯಾ ಥರ ಇರುವ ಒಂದು ಶಾವಿಗೆಯಲ್ಲಿ ಮಾಡ್ತಾರೆ ಈ ಒಂದು ಸ್ವೀಟ್ನ. ಆ ಒಂದು ಸ್ವೀಟ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇದು ಒಂದು ಅರಬಿಯನ್ ಸ್ವೀಟ್ ಅಂತಲೂ ಹೇಳ್ತಾರೆ. ಇದನ್ನು ನಾವು ಸಹ ಮನೇಲಿ ಟ್ರೈ ಮಾಡಿ ನೋಡಿದ್ವಿ, ಸಖತ್ತಾಗಿದೆ. ಇದು ವರ್ಮ ಸೇಮಿಯಾದಲ್ಲೂ ಮಾಡ್ಬೋದು, ಇಲ್ಲ ನಿಮಗೆ ಈ ಥರ ಬೇಸ್ ಸಿಗುತ್ತೆ ಕುನಾಫಾ ಬೇಸ್ ಅಂತ, ಅದನ್ನು ತಂದು ಸೇಮ್ ಮೆಥಡಲ್ಲಿ ನೀವು ಮಾಡಬೇಕು. ತುಂಬ ಚೆನ್ನಾಗಿರುತ್ತೆ. ಹೇಗೆ ಮಾಡೋದು ಅಂತ ವೀಡಿಯೋ ಒಳಗೆ ಹೋಗೋಣ, ಹೇಗೆ ಮಾಡೋದಂತ ನೋಡೋಣ. ನೋಡಿ ಫ್ರೆಂಡ್ಸ್, ನಾನು ಡೆಕೋರೇಷನ್ಗಾಗಿ ನಾನು ಜಮ್ಸ್ ಇಟ್ಟಿದ್ದೀನಿ. ಕೆಲವರು ಎಲ್ಲರೂ ಬಾದಾಮಿ ಪಿಸ್ತಾನ ಕಟ್ ಮಾಡಿಬಿಟ್ಟು ತುಪ್ಪದಲ್ಲಿ ಹುರಿದ್ಬಿಟ್ಟು ಹಾಕ್ತಾರೆ, ತುಂಬ ಚೆನ್ನಾಗಿರುತ್ತೆ. ನಾನು ಡ್ರೈ ನಟ್ಸ್ ಯಾವುದು ಯೂಸ್ ಮಾಡಿಲ್ಲ. ನೋಡಿ ಫ್ರೆಂಡ್ಸ್, ಇದನ್ನು ಚಾಕ್ಲೇಟ್ ಫ್ಲೇವರ್, ತುಂಬ ಫ್ಲೇವರ್ಗಳಲ್ಲಿ ಈ ಒಂದು ಕುನಾಫಾ ಸ್ವೀಟ್ನ ಮಾಡ್ತಾರೆ. ನಾನು ಮೊಟ್ಟ ಮೊದಲನೇದಾಗಿ ಮಾಡಿರೋದ್ರಿಂದ ನಾನು ಪ್ಲೈನ್ ಚೀಸ್ ಹಾಕಿ ಮಾಡಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ ಇತ್ತು ಫ್ರೆಂಡ್ಸ್, ಸಖತ್ತಾಗಿ ಬಂತು ಮಾತ್ರ. ಫಸ್ಟ್ ಟ್ರೈ ಮಾಡಿದ್ದೆ, ಆದರೆ ತುಂಬ ಚೆನ್ನಾಗಿ ಬಂತು. ನಾನು ಸಹ ಮೊಟ್ಟ ಮೊದಲ ಬಾರಿಗೆ ಮನೇಲಿ ಮಾಡಿದ್ದು. ಹೇಗೆ ಮಾಡಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಮೊದಲಿಗೆ ವರ್ಮ ಸೇಮಿಯಾನ ಈ ಥರ ಪುಡಿ ಮಾಡ್ಕೊಬೇಕು. ನಾನು ಸಣ್ಣ ಶಾವಿಗೆ ತೊಗೊಂಡಿದ್ದೀನಿ, ಅದನ್ನು ಫುಲ್ಲು ಪುಡಿ ಮಾಡ್ಕೊಂಬಿಟ್ಟು ಇದರಲ್ಲಿ ಒಂದು ಸ್ಪೂನ್ ಆದಷ್ಟು, 1 ಅಥವಾ 1.5 ಸ್ಪೂನ್ ಆದಷ್ಟು ಬಟರ್ನ ಹಾಕಿಬಿಟ್ಟು, ಬೆಣ್ಣೆ ಹಾಕಿಬಿಟ್ಟು ಚೆನ್ನಾಗಿ ಈ ಥರ ಕಲಿಸ್ಕೋಬೇಕು. ಪುಡಿ ಪುಡಿ ಹಾಕಬೇಕು ಈ ಒಂದು ವರ್ಮ ಸೇಮಿಯಾ. ಆ ಥರ ನಾವು ಕೈಯಲ್ಲೇ ಈ ಥರ ಮಿಕ್ಸ್ ಮಾಡ್ಕೊಬೇಕು. ಈ ಥರ ಒಂದು ತಟ್ಟೆಯಲ್ಲಿ, ರೌಂಡ್ ಇರೋ ತಟ್ಟೆಯಲ್ಲಿ ನಾವು ಅದಕ್ಕೆ ಬೆಣ್ಣೆ ಸವರ್ಕೊಬೇಕು. ಫಸ್ಟು ಹಾಕೋಕ್ಕಿಂತ ಮುಂಚೆ, ಬೇಯಿಸಾಕೋಕ್ಕಿಂತ ಮುಂಚೆ ಬೆಣ್ಣೆ ಸವರ್ಬಿಟ್ಟು ನಾವು ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಬೆಣ್ಣೆ ಮತ್ತು ವರ್ಮ ಸೇಮಿಯಾ, ಅದನ್ನು ಹಾಕ್ಕೊಬೇಕು. ಈ ಶಾವಿಗೆಲೂ ಮಾಡ್ಬೋದು, ಇಲ್ಲ ನೀವು ಕುನಾಫಾ ಬೇಸ್ ಅಂತ ಸಿಗುತ್ತೆ ಸೂಪರ್ ಮಾರ್ಕೆಟ್ಗಳಲ್ಲಿ, ಅದನ್ನು ತಂದು ಸೇಮ್ ಮೆಥಡಲ್ಲಿ ನೀವು ಮಾಡಬೇಕು. ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಈಗ ನಾನು ಅದು ಒಂದು ಬೇಸ್ನ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ, ಇವಾಗ ಅದಕ್ಕೆ ಒಳಗೆ ಸ್ಟಫಿಂಗ್ ಹಾಕ್ಬೇಕಲ್ಲ, ಅದಕ್ಕೆ ರೆಡಿ ಮಾಡ್ಕೊಳ್ಳೋಣ. ಒಂದು ಲೋಟ ಹಾಲು ಹಾಕ್ಕೊತಾ ಇದ್ದೀನಿ. ಹಾಲು ಚೆನ್ನಾಗಿ ಕಾಯಬೇಕು. ಒಂದು ಲೋಟ ಹಾಲಿಗೆ 1 ಸ್ಪೂನ್ ಆದಷ್ಟು ನಾವಿವಾಗ ಚೀಸ್ ಹಾಕ್ಕೊತಾ ಇದ್ದೀನಿ. ಚೀಸ್ ನಾರ್ಮಲ್ ನೀವು ಮೆಲ್ಟೆಡ್ ಚೀಸ್ ಹಾಕ್ಕೋಬೋದು, ಇಲ್ಲ ನಾರ್ಮಲ್ ಚೀಸ್ ಇರುತ್ತೆಯಲ್ಲ ಅದನ್ನು ಹಾಕ್ಬೋದು. 1 ಟೇಬಲ್ ಸ್ಪೂನ್ ಆದಷ್ಟು ಕಾರ್ನ್ಫ್ಲವರ್ ಹಾಕ್ಕೊತಾ ಇದ್ದೀನಿ. 2 ಡ್ರಾಪ್ ಆದಷ್ಟು ವೆನಿಲಾ ಎಸೆನ್ಸ್ ಹಾಕಿದ್ದೀನಿ, ಶುಗರ್ ಹಾಕಿದ್ದೀನಿ. ಇಷ್ಟನ್ನು ಸಹ ಗಂಟು ಬರದ ಹಾಗೆ ಮಿಕ್ಸ್ ಮಾಡ್ತಾನೇ ಇರಬೇಕು. ಸ್ವಲ್ಪ ಬಟರ್ ಕೂಡ ಹಾಕಿದ್ದೀನಿ ನಾನು ಫ್ಲೇವರ್ಗೆ. ಇದನ್ನು ಚೆನ್ನಾಗಿ ಈ ಥರ ಗಂಟಿಲ್ದಲ್ಲೇ ಮಿಕ್ಸ್ ಮಾಡ್ತಾನೇ ಇದ್ದಾಗ ಕ್ರೀಮಿ ಸ್ಟ್ರಕ್ಚರಲ್ಲಿ ನಮಗೆ ಒಂದು ಕ್ರೀಮ್ ಸಿಗುತ್ತೆ. ಅದನ್ನು ನಾವು ಈ ಬೇಸ್ ಹಾಕಿಟ್ಟಿದ್ವಲ್ಲ ತಟ್ಟೆ ಮೇಲೆ ನಾವು ಹಾಕಬೇಕು. ನೋಡಿ, ಈ ಥರ ಕೈ ಬಿಡ್ದಂಗೆ ಮಿಕ್ಸ್ ಮಾಡಬೇಕು, ಗಂಟಾಗಲ್ಲ. ಆವಾಗ ಎಲ್ಲ ಮೆಲ್ಟ್ ಆಗಿಬಿಟ್ಟು ಚೆನ್ನಾಗಿ ಕ್ರೀಮಿ ಸ್ಟ್ರಕ್ಚರಲ್ಲಿ ಬರುತ್ತೆ. ನೋಡಿ, ಕ್ರೀಮಾಗಿ ಸಖತ್ತಾಗಿ ಬಂದಿದೆ. ನೋಡಿ, ಒಂದು ಡ್ರಾಪ್ ಆದಷ್ಟು ವೆನಿಲಾ ಎಸೆನ್ಸ್ ಹಾಕ್ಕೊತಾ ಇದ್ದೀನಿ.
ಇದು ಫ್ಲೇವರ್ಗೆ ನಿಮ್ಮ ಹತ್ರ ಇದೆ ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಬೋದು. ಏಲಕ್ಕಿ ಪುಡಿ ಕೂಡ ನೀವು ಹಾಕ್ಕೊಬೋದು. ನೋಡಿ, ಇವಾಗ ಈ ಥರ ಕ್ರೀಮಿ ಟೆಕ್ಸ್ಚರಲ್ಲಿ ಬಂದಾಗ ಸ್ಟವ್ ಆಫ್ ಮಾಡಿಬಿಡಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಸಕ್ಕತ್ತಾಗಿರುತ್ತೆ ಈ ಒಂದು ಸ್ವೀಟು. ನಾನು ಅಂಗಡಿಯಲ್ಲಿ ತೊಗೊಂಡು ತಿಂದಿದ್ದೆ, ತುಂಬ ಚೆನ್ನಾಗಿತ್ತು. ನಾವ್ಯಾಕೆ ಟ್ರೈ ಮಾಡಬಾರ್ದು ಅಂತ ಮನೇಲಿ ಟ್ರೈ ಮಾಡಿದೆ, ತುಂಬ ಚೆನ್ನಾಗಿ ಬಂತು ಫ್ರೆಂಡ್ಸ್ ಇದು. ನೋಡಿ, ಇವಾಗ ಈ ಕ್ರೀಮಿ ಟೆಕ್ಸ್ಚರಲ್ಲಿರುವ ಒಂದು ಕ್ರೀಮನ್ನು ಮಧ್ಯದಲ್ಲಿ ನಾವು ಅಪ್ಲೈ ಮಾಡ್ಕೋಬೇಕು. ಮಧ್ಯದಲ್ಲಿ ಮಾತ್ರ ಅಪ್ಲೈ ಮಾಡ್ಕೊಬೇಕು, ಸೈಡೆಲ್ಲ ಹಾಕಬೇಡಿ, ಚೆನ್ನಾಗಿರಲ್ಲ. ನೋಡಿ, ಇವಾಗ ತುರಿದಿದ್ದ ಚೀಸ್ನ ಹಾಕ್ಕೊತಾ ಇದ್ದೀನಿ. ತುರಿದ ಚೀಸ್ನ ಹಾಕ್ಕೊತಾ ಇದ್ದೀನಿ. ಜಾಸ್ತಿ ಏನು ಹಾಕ್ಕೊತಾ ಇಲ್ಲ, ಬರೀ 20 ರುಪೀಸ್ ಚಿಕ್ಕದ ಬರುತ್ತಲ್ಲ ಚೀಸು, ಅದನ್ನೇ ನಾನು ಯೂಸ್ ಮಾಡಿರೋದು. ಬೇಕಾದರೆ ನೀವು ಲಿಕ್ವಿಡ್ ಚೀಸ್ ಕೂಡ ಹಾಕ್ಕೊಬೋದು, ಲಿಕ್ವಿಡಲ್ಲಿ ಬರುತ್ತಲ್ಲ ಚೀಸು, ಅದನ್ನು ಕೂಡ ಹಾಕ್ಕೊಬೋದು. ಚೀಸ್ ತುರಿದ ಚೀಸ್ ಹಾಕಿದ ಮೇಲೆ ಅದರ ಮೇಲೆ ಮತ್ತೆ ನಾವು ಕಲಿಸ್ಕೊಂಡು ಇಟ್ಕೊಂಡಿರ್ತೀವಲ್ಲ ಬೆಣ್ಣೆಲಿ ವರ್ಮಸೆಮಿ, ಅದನ್ನು ಮೇಲೆ ಹಾಕ್ಕೊಬೇಕು. ಮೇಲೆ ಹಾಕ್ಬಿಟ್ಟು ಸುತ್ತ ಈ ಥರ ಟೆಕ್ಸ್ಚರಲ್ಲಿ ನೀಟಾಗಿ ಹಾಕ್ಬಿಟ್ಟು ಕ್ಲೀನಾಗಿ ಸ್ಟಫ್ ಮಾಡಿ ಇಟ್ಕೊಬೇಕು. ಈಗ ಏನು ಮಾಡೋದು ಅಂತ ಹೇಳ್ಕೊಡ್ತೀನಿ ನಾನು, ಅದೇ ಥರ ನೀವೂ ಫಾಲೋ ಮಾಡಿ. ನೋಡಿ, ಈಗ ಪ್ಲೇಟಿಗೆ ನಾನು ಹಾಕಿಟ್ಟಿದ್ನಲ್ಲ, ಇದನ್ನು ಸ್ಟವ್ ಮೇಲೆ ಸಿಮ್ಮಲ್ಲಿ ಇಟ್ಬಿಟ್ಟು ಒಂದು ಕಡೆ ಬೇಯಿಸ್ಕೊಳ್ಳೋಣ. ನೋಡಿ, ಇವಾಗ ಚೆನ್ನಾಗಿ ನೀಟಾಗಿ ಈ ಥರ ಮಾಡಿಬಿಟ್ಟು ಸ್ಟವ್ನ ಸಿಮ್ಮಲ್ಲೇ ಇಡಬೇಕು ಫ್ರೆಂಡ್ಸ್, ಹೈ ಫ್ಲೇಮಲ್ಲಿ ಇಟ್ಬಿಡ್ಬೇಡಿ. ಈ ಥರ ಈ ತಟ್ಟೆನ ಸ್ಟವ್ ಮೇಲೆ ಇಟ್ಬಿಟ್ಟು ಸಿಮ್ಮಲ್ಲಿ ಇಟ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ಮುಚ್ಚಳ ಮುಚ್ಚಿ, ಬೇಕಾದ್ರೆ ಮೇಲಿರೋ ಲೇಯರ್ ಸ್ವಲ್ಪ ಬೇಯಬೇಕಲ್ಲ, ಅದಕ್ಕೋಸ್ಕರ. ಈಗ ಪ್ಯಾನಲ್ಲಿ 1 ಇಂದ 2 ಟೇಬಲ್ ಅಥವಾ 3 ಟೇಬಲ್ ಆದಷ್ಟು ಶುಗರ್ ಹಾಕಿ ಸ್ವಲ್ಪ ನೀರು ಹಾಕಿಬಿಟ್ಟು ಸ್ವಲ್ಪ ಒಂದು ಎಳೆ ಪಾಕನ ಮಾಡ್ಕೊಳ್ಳೋಣ, ಸಕ್ಕರೆ ಪಾಕ ಮಾಡ್ಕೊಳ್ಳೋಣ. ತುಂಬ ಈಸಿ ಫ್ರೆಂಡ್ಸ್, ಏನು ಕಷ್ಟ ಅನ್ನೋದೇನೂ ಇಲ್ಲ, ಈಸಿಯಾಗಿ ಮಾಡ್ಬೋದು ಈ ಕುನಾಫಾ ಸ್ವೀಟ್ನ. ನಾನು ಮೊಟ್ಟ ಮೊದಲನೇ ಬಾರಿಗೆ ನಾನು ತಿಂದಾಗ ಅಯ್ಯೋ ತುಂಬ ಕಷ್ಟ ಅಂತ ಅನಿಸುತ್ತೆ ಅಂತ ಅಂದ್ಕೊಬಿಟ್ಟಿದ್ದೆ. ಮನೇಲಿ ಮಾಡಿ ನೋಡಿದಾಗಲೇ ಗೊತ್ತಾಗುತ್ತೆ ಇಷ್ಟು ಈಸಿನ ಅಂತ, ಅಷ್ಟು ಚೆನ್ನಾಗಿ ಬಂದಿತ್ತು. ನೋಡಿ, ಒಂದೆಳೆ ಪಾಕ ರೆಡಿ ಆಗ್ತಾಯಿದೆ. ನೋಡಿ, ಈ ಥರ ಸ್ಪೂನಲ್ಲಿ ಎತ್ತು ಬಿದ್ದಾಗ ಗೊತ್ತಾಗುತ್ತೆ ನಿಮಗೆ, ಒಂದು ನೂಲು ಆಕಾರದಲ್ಲಿ ಬರುತ್ತೆ. ಆವಾಗ ಸ್ಟವ್ ಆಫ್ ಮಾಡಿಬಿಡಿ. ನೋಡಿ, ಒಂದೆಳೆ ಪಾಕ ರೆಡಿಯಾಗಿದೆ. ಆವಾಗ ಒಂದೆರಡು ಡ್ರಾಪ್ ಆದಷ್ಟು ಲೆಮನ್ ಜ್ಯೂಸನ್ನ ಹಾಕ್ಕೊಬೇಕು. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡೋಣ. ನೋಡಿ, ಇವಾಗ ರೆಡಿ ಆಗಿದೆ. ಈಗ ರೆಡಿ ಆದ ನಂತರ ನಾವು ಈ ಸ್ಟವ್ನ ಆಫ್ ಮಾಡಿಬಿಡಬೇಕು. ನೋಡಿ ಫ್ರೆಂಡ್ಸ್, ಈ ಒಂದು ಸಕ್ಕರೆ ಪಾಕನೂ ಮೇಯ್ನು ಇದು ಒಂದು ಕುನಾಫಾ ಸ್ವೀಟ್ಗೆ. ಸಕ್ಕರೆ ಪಾಕ ಒಂದೆಳೆ ಪಾಕ ತೆಗೆದ್ರೆ ಸಾಕು, ನೀವು ಪಾಕ ಆಗೋ ತನಕ ವೆಯ್ಟ್ ಮಾಡಬೇಕು ಅನ್ನೋ ಅವಶ್ಯಕತೆ ಇಲ್ಲ. ನೋಡಿ, ಇವಾಗ ಚೆನ್ನಾಗಿ ಈ ಥರ ಒಂದು ಉಕ್ಕಿ ಬರ್ಬೇಕಾದ್ರೆ ಆಫ್ ಮಾಡಿಬಿಡೋಣ. ಈಗ ನೋಡಿ, ಒಂದು ಕಡೆ ಬೆಂದಿದೆ, ಇವಾಗ ಇನ್ನೊಂದು ಕಡೆ ಬೇಯಿಸ್ಕೋಬೇಕಲ್ವ, ಅದನ್ನಕ್ಕೆ ನಾವು ಈಗ ಪ್ಯಾನ್ಗೆ ತಿರುಗ್ಸಾಕೊಳ್ಳೋಣ. ಯಾವ ಥರ ಹಾಕೋದು ಅಂತ ತೋರಿಸ್ತೀನಿ. ಪ್ಯಾನಲ್ಲಿ ಬೆಣ್ಣೆ ಸವರ್ಕೊಳ್ಳಿ, ಮತ್ತು ಬಟರ್ನ ಸವರ್ಬಿಟ್ಟು ಈ ಥರ ಮುಚ್ಚಳನ ತಿರುಗ್ಸಾಕಿ. ನೋಡಿ, ಇವಾಗ ಒಂದು ಕಡೆ ಬೆಂದಿದೆ ಅಲ್ವ, ಇನ್ನೊಂದು ಕಡೆನೂ ಬೇಯಿಸ್ಕೊಳ್ಳೋಣ. ನೀಟಾಗಿ ಸುತ್ತ ತಳ್ಬಿಡಿ, ನೀಟಾಗಿ ತಳ್ಬಿಟ್ಬಿಟ್ಟು ಚೆನ್ನಾಗಿ ಬೇಯಿಸಿ ಇನ್ನೊಂದು ಮತ್ತೆ ಇವಾಗ ಪ್ಲೇಟಿಗೆ ಹಾಕಿಟ್ಕೊಂಡಿದ್ದೀನಿ ನಾನು. ಎರಡೂ ಕಡೆನೂ ಬೇಯಿಸ್ಬಿಟ್ಟು ಪ್ಲೇಟಿಗೆ ಹಾಕಿಟ್ಕೊಂಡಿದ್ದೀನಿ. ಇವಾಗ ಸಕ್ಕರೆ ಪಾಕ ರೆಡಿ ಮಾಡ್ಕೊಂಡಿದ್ವಲ್ಲ, ಅದನ್ನು ಮೇಲೆ ಈ ಥರ ಉಯ್ಬೇಕು.
ಮೇಲೆ ಹಾಕಿದ ನಂತರ ನಿಮ್ಮ ಹತ್ರ ಡ್ರೈ ನಟ್ಸು, ಡ್ರೈ ಫ್ರೂಟ್ಸು ಏನಾದರೂ ಇದ್ದರೆ ಕಟ್ ಮಾಡಿ ನೀವು ಒಂದು ಗಾರ್ನಿಷ್ಗೆ ಯೂಸ್ ಮಾಡ್ಕೊಬೋದು. ನಾನು ಬಂದು ಜಮ್ಸ್ನ ಯೂಸ್ ಮಾಡ್ತಾಯಿದ್ದೀನಿ, ಮಕ್ಕಳಿಗೆ ಅಟ್ರ್ಯಾಕ್ಟ್ ಆಗೋ ಥರ. ನಿಮ್ಮ ಹತ್ರ ಪಿಸ್ತಾ, ಬಾದಾಮಿ, ಗೋಡಂಬಿ ಇದ್ದರೆ ಎಲ್ಲನೂ ಸಣ್ಣ ಸಣ್ಣದಾಗಿ ಹೆಚ್ಚಿಬಿಟ್ಟು ಲೈಟಾಗಿ ಫ್ರೈ ಮಾಡಿಬಿಟ್ಟು ಅದ್ರ ಮೇಲೆ ಉದುರಿಸಿದ್ರಂತೂ ಸಖತ್ತಾಗಿರುತ್ತೆ. ನಾನಾದರೆ ಪ್ಲೈನ್ ಕುನಫಾ ಮಾಡಿರೋದ್ರಿಂದ ಡ್ರೈ ನಟ್ಸ್ ಯಾವುದು ನಾನು ಯೂಸ್ ಮಾಡಿಲ್ಲ. ಕುನಫಾದಲ್ಲೇ ವೆರೈಟಿ ವೆರೈಟಿಯಾಗಿ ಮಾಡ್ತಾರೆ. ನಾನು ಒಂದು ಸಿಂಪಲಾಗಿ ನಾನು ಫಸ್ಟ್ ಟ್ರೈ ಮಾಡಿರೋದ್ರಿಂದ ಸಿಂಪಲಾಗಿ ಮಾಡಿದ್ದೆ, ಆದರೆ ಸಖತ್ತಾಗಿ ಬಂದಿತ್ತು. ಅದಕ್ಕೋಸ್ಕರ ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಈ ಒಂದು ರೆಸಿಪಿನ ಮನೇಲಿ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನಗಂತೂ ಈ ರೆಸಿಪಿ ತುಂಬ ಚೆನ್ನಾಗಿ ಬಂತು ಫ್ರೆಂಡ್ಸ್. ನಾನು ಮೊದಲ ಬಾರಿಗೆ ನಾನು ಹೋಟೆಲ್ನಲ್ಲಿ ಟ್ರೈ ಮಾಡಿದ್ದೆ, ಅದನ್ನು ಮನೇಲಿ ಒಂದು ಸತಿ ಮಾಡಬೇಕು ಅಂತ ಈಗ ಒಂದು ಟ್ರೈ ಮಾಡಿದ್ದೀನಿ, ಸಖತ್ತಾಗಿ ಬಂತು ಫ್ರೆಂಡ್ಸ್. ಧನ್ಯವಾದಗಳು. ಈ ರೆಸಿಪಿ ಇಷ್ಟವಾದಲ್ಲಿ ಶೇರ್ ಮಾಡಿ, ಕಮೆಂಟ್ ಮಾಡಿ, ಮರೆಯದೆ ಸಬ್ಸ್ಕ್ರೈಬ್ ಮಾಡಿ.